ಮಕರ ರಾಶಿ. ಈಗ ಅಕ್ಟೋಬರ್ ತಿಂಗಳ ಮಕರ ರಾಶಿಯ ಮಾಸಿಕ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. ಈ ತಿಂಗಳಲ್ಲಿ ನೀವು ಅದೃಷ್ಟವಂತರು ಎಂದು ಹೇಳಬಹುದು. ಯಾಕೆಂದರೆ ಇಷ್ಟು ದಿನ ಗುರುಬಲವಿಲ್ಲದ ನಿಮಗೆ ಅಕ್ಟೋಬರ್ 18ರಿಂದ 48 ದಿನಗಳ ಕಾಲ ಗುರು ನಿಮ್ಮ ಸಪ್ತಮ ಭಾವದಲ್ಲಿ ಗೋಚರಿಸುವುದರಿಂದ ತಾತ್ಕಾಲಿಕ ಗುರು ಬಲ ಸಿಗಲಿದೆ. ದೀರ್ಘವಾದ ಗುರು ಬಲವು ಮುಂದಿನ ವರ್ಷ ದೊರಕುವುದಾದರೂ ಈ ತಿಂಗಳಿನ ಗುರು ಬಲವು ನಿಮಗೆ ಅದೃಷ್ಟವಾಗಿದೆ. ಯಾಕೆಂದರೆ ರವಿ ಗ್ರಹ ಒಂದನ್ನು ಬಿಟ್ಟು ಉಳಿದ ಗ್ರಹಗಳ ಸ್ಥಿತಿಗತಿಗಳು ಈ ತಿಂಗಳಲ್ಲಿ ಉತ್ತಮವಾಗಿದೆ. ಈ ಸಂದರ್ಭದಲ್ಲಿ ನೀವು ಅವಿವಾಹಿತರಾಗಿದ್ದರೆ ಉತ್ತಮ ವಿವಾಹ ಸಂಬಂಧಗಳು ಕೂಡಿ ಬರಬಹುದು. ಮುರಿದ ಬಿದ್ದ ಸಂಬಂಧಗಳು ಮತ್ತೆ ಚಿಗುರೊಡೆಯಬಹುದು. ನಿಮಗೆ ಆತ್ಮವಿಶ್ವಾಸವು ಹೆಚ್ಚಾಗುತ್ತದೆ. ದಾನ ಧರ್ಮ, ದೇವರಲ್ಲಿ ನಂಬಿಕೆಗಳು ಹೆಚ್ಚಾಗಬಹುದು. ನೀವು ವಿವಾಹಿತರಾಗಿದ್ದರೆ ಸಂಗಾತಿಯಿಂದ ಉತ್ತಮ ಬೆಂಬಲ ಹಾಗೂ ಲಾಭಗಳು ಖಂಡಿತ ಸಿಗುತ್ತದೆ. ಶನಿಯ ಈಗಿನ ಸ್ಥಾನವು ನಿಮಗೆ ಯಾವುದೇ ಸಮಸ್ಯೆಗಳನ್ನು ಉಂಟು ಮಾಡುವುದಿಲ್ಲ. ಆದರೆ ಅಕ್ಟೋಬರ್ 9ನೇ ತಾರೀಖಿನಂದು ನಿಮ್ಮ 5ನೇ ಹಾಗೂ 10ನೇ ಮನೆ ಅಧಿಪತಿಯಾದ ಶುಕ್ರನು ಸಿಂಹ ರಾಶಿಯಿಂದ ನೇರವಾಗಿ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಮಕ್ಕಳಿಂದ ಕಿರಿಕಿರಿ ಹಾಗೂ ಅಸಮಾಧಾನ ಉಂಟಾಗಬಹುದು. ಹಾಗೂ ಉದ್ಯೋಗದಲ್ಲೂ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು. ಮಕ್ಕಳಿಂದ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗಬಹುದು. ಉದಾಹರಣೆಗೆ, ಮಕ್ಕಳು ಬಯಸಿದ್ದನ್ನು ನೀವು ತೆಗೆಸಿ ಕೊಟ್ಟ ಮೇಲೆ ಅವರು ಅದನ್ನು ಕ್ಷಣಾರ್ಧದಲ್ಲಿ ಹಾಳು ಮಾಡಿಕೊಳ್ಳಬಹುದು. ಹಾಗಾಗಿ ಮಕ್ಕಳಿಗೆ ದುಬಾರಿ ವೆಚ್ಚವನ್ನು ಈ ತಿಂಗಳಲ್ಲಿ ತಪ್ಪಿಸಿ. ಅಕ್ಟೋಬರ್ 2ನೇ ತಾರೀಖಿನಂದು ನಿಮ್ಮ 6ನೇ ಸ್ಥಾನ ಮತ್ತು ನವಮ ಸ್ಥಾನಕ್ಕೆ ಅಧಿಪತಿಯಾದ ಬುಧನು ಕನ್ಯಾ ರಾಶಿಯಿಂದ ನೇರವಾಗಿ ಕರ್ಮಸ್ಥಾನದ ಮನೆಯಾದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಬುಧನು ಶುಕ್ರನ ಮನೆ ಹಾಗೂ ಶುಕ್ರನು ಬುಧನ ಮನೆ ಸೇರುವುದರಿಂದ ಹಾಗೂ ಇಬ್ಬರು ಪರಸ್ಪರ ಮಿತ್ರರಾಗಿರುವುದರಿಂದ ಇಲ್ಲಿ ಪರಿವರ್ತನಾ ಯೋಗವಿದೆ. ಹಾಗಾಗಿ ಶುಕ್ರ ನೀಚನಾದರೂ ಉತ್ತಮ ಫಲವನ್ನೇ ಕೊಡುತ್ತಾನೆ. ಈ ಮೇಲೆ ಹೇಳಿದ ನೀಚ ಫಲಗಳು ಕಡಿಮೆಯಾಗುತ್ತದೆ. ಹಾಗೂ ಬುಧನು ಕರ್ಮ ಸ್ಥಾನದಿಂದ ಲಾಭ ಸ್ಥಾನಕ್ಕೆ ಬಂದಿರುವುದು ನಿಮ್ಮ ಉದ್ಯೋಗದ ಹಾಗೂ ಮಕ್ಕಳಿಂದ ಆಗುವ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ನಿಮ್ಮ 4ನೇ ಮನೆ ಅಧಿಪತಿ ಹಾಗೂ 11ನೇ ಮನೆ ಅಧಿಪತಿಯಾದ ಕುಜನು ಇದೇ ತಿಂಗಳ 27 ತಾರೀಖಿನವರೆಗೆ ನಿಮ್ಮ 10ನೇ ಮನೆಯಾದ ತುಲಾ ರಾಶಿಯಲ್ಲೇ ಸ್ಥಿತನಾಗಿರುತ್ತಾನೆ. ಕುಜನಿಂದ ಅಷ್ಟೇನೂ ಸಮಸ್ಯೆಗಳಿಲ್ಲದಿದ್ದರೂ ನೀವು ಕೆಲಸದ ಸ್ಥಳದಲ್ಲಿ ಮುಂಗೋಪವನ್ನು ಬಿಡಬೇಕು. ಉದ್ಯೋಗದ ಸ್ಥಳದಲ್ಲಿ ಜಾಗೃತೆಯಿಂದ ಇರುವುದು ಉತ್ತಮ. ಯಾಕೆಂದರೆ ದಿನಾಂಕ 17 ರಂದು ಅಷ್ಟಮಾಧಿಪತಿಯಾದ ರವಿಯು ನಿಮ್ಮ ಕರ್ಮಸ್ಥಾನವನ್ನು ಪ್ರವೇಶ ಮಾಡುತ್ತಾನೆ. ಈ ಸ್ಥಾನವು ರವಿಗೆ ದುರ್ಬಲವಾಗಿರುವುದರಿಂದ ನೀವು ಉದ್ಯೋಗ ಅಥವಾ ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳನ್ನು ಎದುರಿಸುವ ಸಂಭವವಿದೆ. ಕರೆಂಟ್, ಯಂತ್ರೋಪಕರಣ ಹಾಗೂ ಅತಿ ಬಿಸಿಯಾದ ವಸ್ತುಗಳಿಂದ ದೂರವಿರುವುದು ಉತ್ತಮ. ಹಾಗೂ ನೀವು ಆರೋಗ್ಯ ವಿಚಾರಗಳಲ್ಲಿ ಜಾಗೃತೆಯಿಂದ ಇರುವುದು ಉತ್ತಮ. ಅಲ್ಲದೆ ಈ ಸಂದರ್ಭದಲ್ಲಿ ತಂದೆಯ ವಿಚಾರವಾಗಿ ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಬರುವ ಲಕ್ಷಣಗಳಿವೆ. ಆದರೆ ನಿಮಗೆ ಅಕ್ಟೋಬರ್ 18ರಿಂದ 48 ದಿನಗಳವರೆಗೆ ತಾತ್ಕಾಲಿಕ ಗುರುಬಲ ಸಿಗುವುದರಿಂದ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ತಿಂಗಳು ನಿಮಗೆ ಅತ್ಯುತ್ತಮವಾಗಿದೆ. ಯಾಕೆಂದರೆ ತಾತ್ಕಾಲಿಕವಾಗಿ ಗುರುಬಲ ಸಿಗುವುದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಈ ತಿಂಗಳಲ್ಲಿ ನೀವು ಸೂರ್ಯ ನಮಸ್ಕಾರ ಮಾಡುವುದು ಅಥವಾ ಆದಿತ್ಯ ಹೃದಯ ಸ್ತೋತ್ರ ಕೇಳುವುದರಿಂದ ಇನ್ನಷ್ಟು ಶುಭವಾಗಲಿದೆ. ನಮಸ್ಕಾರಗಳು.